ಸಂವಿಧಾನ ಶಿಲ್ಪಿ ಡಾ. ಬಿ. ಆರ್. ಅಂಬೇಡ್ಕರ್ ರವರ 134ನೇ ಜಯಂತ್ಯೋತ್ಸವ ಪ್ರಯುಕ್ತ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಎಸ್ ಜಮಾದಾರ್ ಅವರು ಪುಷ್ಪ ನಮನ ಸಲ್ಲಿಸಿದರು.
ಇವತ್ತು ಭಾರತ ದೇಶದ ಭವಿಷ್ಯವನ್ನೇ ಬದಲಾವಣೆ ಮಾಡಲಿಕ್ಕೆ ಏನು ಏಪ್ರಿಲ್ 14ನೆಯ ತಾರೀಕು ಈ ಭಾರತ ದೇಶದಲ್ಲಿರುವಂಥ ಅನಾಚಾರ, ಶೋಷಣೆ, ಅತ್ಯಾಚಾರ, ಅನ್ಯಾಯ, ಅಧರ್ಮವನ್ನು ಮೆಟ್ಟಿ ನಿಲ್ಲಲಿಕ್ಕೆ ಭಾರತ ದೇಶದಲ್ಲಿ ಜನಿಸಿ ಬಂದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಜನ್ಮ ದಿನದಂದು ನಾಡಿನ ದೇಶದ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತು ಭಾರತ ದೇಶದಲ್ಲಿ ನಾವೆಲ್ಲ ಶಾಂತಿಯಿಂದ ಬದುಕ್ತಾ ಇದ್ದೀವಿ ಅಂದರೆ, ಇವತ್ತು ನಮ್ಮ ಹಕ್ಕನ್ನು ನಾವು ಪಡಿತಾ ಇದ್ದೀವಿ ಅಂದರೆ, ಇವತ್ತು ಸ್ವಾಭಿಮಾನದಿಂದ ಈ ದೇಶದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವೇ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಭಾರತ ದೇಶದಲ್ಲಿ ಜನಿಸಿ ಬಂದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವಕ್ಕೆ ಮಾದರಿಯಾಗಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರ ಏನು ಸಂವಿಧಾನದ ಒಂದು ಕೊಡುಗೆಯಿಂದ ಇವತ್ತು ಈ ದೇಶದಲ್ಲಿ ನಾವೆಲ್ಲ ಶೋಷಿತರು, ಅನ್ಯಾಯಕ್ಕೆ ಒಳಗಾದವರು, ಇವತ್ತು ಅಧರ್ಮಕ್ಕೆ ಒಳಗಾದವರು, ಇವತ್ತು ಈ ದೇಶದಲ್ಲಿ ಶೋಷಣೆಯನ್ನು ಅನುಭವಿಸಿದವರು ನಾವೆಲ್ಲ ಇವತ್ತು ನಮ್ಮ ಭವಿಷ್ಯದ ಬದಲಾವಣೆಗಾಗಿ, ನಮ್ಮ ಕಷ್ಟದ ಕಡೆಗೊಳಿಸುವ ಸಲುವಾಗಿ ಇವತ್ತು ಭೂಮಿಗೆ ಬಂದ ಭಗವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ನಾವು ಈ ಸಂದರ್ಭದಲ್ಲಿ ಭಾಳ ಹೆಮ್ಮೆಯಿಂದ ಹೇಳ್ತಾ, ಇವತ್ತು ಈ ದೇಶದಲ್ಲಿ ಏನಾದರೂ ನ್ಯಾಯ ನೀತಿ ಸಿಗಬೇಕಾದ್ರೆ ಯಾರಿಗೆ ಅನ್ಯಾಯ ಆಗಿರ್ತಾರೆ, ಯಾರು ನಿರ್ಗತಿಕರಿರ್ತಾರೆ, ಭಾರತ ದೇಶದ ಕಟ್ಟ ಕಡೆಯ ನಿರ್ಗತಿಕರಿಗೂ ಇವತ್ತು ನ್ಯಾಯ ಸಿಗಬೇಕಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಒಂದು ಕೊಡುಗೆಯಿಂದ ಇದು ಸಾಧ್ಯವಾಗಿದೆ. ಇಲ್ಲ ಇದ್ದಿದ್ರೆ ಇವತ್ತು ಭಾರತ ದೇಶದಲ್ಲಿ ಶತಶತಮಾನಗಳಿಂದ ನಡೆದು ಬಂದಂಥ ಶೋಷಣೆ, ಶತಶತಮಾನಗಳಿಂದ ನಡೆದಿರುವಂಥ ಅನ್ಯಾಯ ಇವತ್ತು ಸತತವಾಗಿ ಮುಂದುವರೆದರೆ ಈ ದೇಶದಲ್ಲಿ ಶಾಂತಿ ಸಿಗ್ತಿರಲಿಲ್ಲ. ಇವತ್ತೇನು ನಮ್ಮೆಲ್ಲರ ಸಲುವಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ಹಗಲು ರಾತ್ರಿ ಎನ್ನದೆ ಈ ದೇಶದಲ್ಲಿರುವಂಥ ಬಡವರಿಗಾಗಿ, ಶೋಷಿತರಿಗಾಗಿ ತಮ್ಮ ಜೀವನ ಉದ್ದಕ್ಕೂ ಇವರ ಒಂದು ಕಷ್ಟ ದೂರ ಆಗಬೇಕು, ಈ ದೇಶದಲ್ಲಿರುವಂಥ ಸರ್ವರಿಗೂ ಸಮಾನತೆ ಸಿಗಬೇಕು, ಸರ್ವರು ಸಮಾನತೆಯಿಂದ ಹಕ್ಕಿನಿಂದ ಬದುಕಬೇಕಂತ ತಿಳ್ಕೊಂಡು ಇವತ್ತು ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ನಮಗಾಗಿ ಕಾಣಿಕೆ ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಈ ಭೂಮಿ ಮೇಲೆ ನಿಜವಾಗಿ ದೇವರಂತ ಇದ್ದರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಇವತ್ತು ಇನ್ನೊಮ್ಮೆ ತಮ್ಮೆಲ್ಲರಿಗೂ ಏನು ಈ ಸಂದರ್ಭದಲ್ಲಿ ಇವತ್ತು ನಾವು ಈ ನಾಡಿನಲ್ಲಿ ಏನು ನಮ್ಮ ಸಹೋದರ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾಗಿರುವಂಥ ಭೀಮ್ಶಾ ಖನ್ನಾ ಅವರು ಮತ್ತು ಅನೇಕ ನಮ್ಮ ಎಲ್ಲ ಸಂಗಡಿಗರು ನಾವೆಲ್ಲರೂ ಇಲ್ಲಿ ನ್ಯಾಯಯುತವಾಗಿ ಹೋರಾಟ ಮಾಡೋದ್ರ ಜೊತೆಗೆ ನ್ಯಾಯವನ್ನು ಪಡೆಯಲಿಕ್ಕೆ ನಾವೆಲ್ಲರೂ ಮುಂದೆ ಸಾಗ್ತಾ ಇದ್ದೀವಿ ಅಂತ ಹೇಳ್ತಾ ಇನ್ನೊಮ್ಮೆ ತಮ್ಮೆಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸುತ್ತೇನೆ.